ಆದ್ರೆ ಲೈಕ್ 5ನೇ ಕ್ಲಾಸ್ 6ನೇ ಕ್ಲಾಸ್ ಮುಗಿಯೋವರೆಗೂ ಅಲ್ಲೇ ಇರ್ತಾ ಇದ್ವಿ. ಮತ್ತೆ like this video, like
Every single day, I'm gonna
She wants your banana.
something great. That's my
finishing ಮಾಡಿ ಹಳೆ ಲುಕ್ ಇರೋ ತರ ಕೊಡ್ತಾರೆ.
every single day, I'm gonna
Want you can choose which bag you want.
make great.
Best friend. Hey guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಮೆರಿಕಾದಲ್ಲಿ ಸ್ಕೂಲ್ಗಳನ್ನ ವಾಪಸ್ಸು ಓಪನ್ ಮಾಡ್ತಾ ಇದ್ದಾರೆ. ಸಮ್ಮರ್ ಕಂಪ್ಲೀಟ್ ಆಗಿ ಮುಗೀತು. ನಮ್ಮ ಲಿವಿಯೋ ತುಂಬಾ ಎಕ್ಸೈಟ್ ಆಗಿದ್ದಾನೆ back to school. ಸೊ ಇವತ್ತು ಏನಂತ ಹೇಳಿದ್ರೆ, ಮಕ್ಕಳನ್ನ ಪ್ರತಿ ವರ್ಷ ನಾವು ಇಲ್ಲಿ ರಿಜಿಸ್ಟರ್ ಮಾಡಬೇಕು. ರಿಜಿಸ್ಟರ್ ಮಾಡಿಲ್ಲ ಅಂದ್ರೆ ಹೇಳಿದ್ರೆ ನಾವು ಮಕ್ಕಳನ್ನ ಸ್ಕೂಲ್ಗೆ ಕಳಿಸೋ ಹಾಗಿಲ್ಲ, ಅವರು ಅಲೋ ಮಾಡೋದಿಲ್ಲ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಕಳಿಸ್ತಾ ಇರೋದು. ಅಮೆರಿಕಾದಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಕಳಿಸ್ಬೇಕು ಅಂತ ಹೇಳಿದ್ರು ಪ್ರತಿ ವರ್ಷ ನಾವು ರಿಜಿಸ್ಟರ್ನ ಮಾಡಬೇಕು. ಜೊತೆಗೆ ಎಲ್ಲ ಡೀಟೇಲ್ಸನ್ನು ಕೊಡಬೇಕು. ಒಂದು ಬರ್ತ್ ಸರ್ಟಿಫಿಕೇಟ್ ಆಗಲಿ, ನಾವು ಎಲ್ಲಿದ್ದೀವಿ, ಅಡ್ರೆಸ್ ಪ್ರೂಫು, ವೆರಿಫಿಕೇಶನ್ ಎಲ್ಲ ಮಾಡ್ತಾರೆ. ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮಕ್ಕಳನ್ನ ಮತ್ತೆ ಸ್ಕೂಲ್ಗೆ ಅವರು ಜಾಯಿನ್ ಮಾಡ್ಕೊಳ್ತಾರೆ. ಪ್ರತಿ ವರ್ಷ ಈ ಪ್ರೋಸೆಸ್ ಇರುತ್ತೆ. ನಮ್ಗೆ ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಒಂದ್ಸರಿ ನಾವು ಸ್ಕೂಲ್ಗೆ ಜಾಯಿನ್ ಆದ್ರೆ ಲೈಕ್ 5ನೇ ಕ್ಲಾಸು 6ನೇ ಕ್ಲಾಸ್ ಮುಗಿಯೋವರೆಗೂ ಅಲ್ಲೇ ಇರ್ತಾ ಇದ್ವಿ. ಮತ್ತೆ 7, 8, 9ಕ್ಕೆ ಬೇರೆ ಕಡೆ ಹೋಗ್ತಾ ಇದ್ವಿ. ಆ ರೀತಿ ಇತ್ತಲ್ವಾ? ಇಲ್ಲಿ ಆ ರೀತಿ ಇಲ್ಲ. ಪ್ರತಿ ವರ್ಷ ನಾವು ಕಂಪ್ಲೀಟ್ ಆಗಿ ರಿಜಿಸ್ಟರ್ ಮಾಡ್ದೇನೆ ನಾವು ಹೋಗೋಕ್ಕೆ ಸಾಧ್ಯನೇ ಇಲ್ಲ. ರಿಜಿಸ್ಟರ್ ಮಾಡಬೇಕು. ಮತ್ತೆ ಇನ್ ಕೇಸ್ ನಾವೇನಾದರೂ ಈಗ ಟ್ರಿಪ್ಗೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಒಂದ್ ವಾರ ಒಂದ್ ತಿಂಗಳು ಇಂಡಿಯಾಗೆ ಬರ್ತೀವಿ ಅಂತ ಇಟ್ಕೊಳ್ಳಿ, ಆಗ್ಲೂ ಕೂಡ ನಾವು ಮಕ್ಕಳನ್ನ ಮತ್ತೆ ರಿಜಿಸ್ಟರ್ ಮಾಡಿಸ್ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಆಬ್ಸೆಂಟ್ ಆಗಿರಲ್ಲ, ಕಂಪ್ಲೀಟ್ ಆಗಿ ತೆಗ್ದ್ಬಿಟ್ಟಿರ್ತಾರೆ ಸ್ಟೂಡೆಂಟ್ ನೇಮನ್ನ. ಜೊತೆಗೆ ಇಲ್ಲಿ ಈಗ ನಮ್ಮ ಲಿವಿಯೋ school ಸ್ಟಾರ್ಟ್ ಆಗೋ ಟೈಮಿಗೆ ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ, ತುಂಬಾ ಜನಕ್ಕೆ ಆಪ್ಷನ್ ಕೊಟ್ಟಿರ್ತಾರೆ. ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಬೋದು, ಅಥವಾ school ಹತ್ರ ಹೋಗ್ಬಿಟ್ಟು ಒಂದು ಎಲ್ಲ school ಮಕ್ಳಿಗೂ ಒಂದು ಕಮ್ಯುನಿಟಿ ಇರುತ್ತೆ, ಅಲ್ಲೇ ಹೋಗಿ ನಾವು ರಿಜಿಸ್ಟರ್ ಮಾಡ್ಕೊಳ್ಬೋದು, ಎಲ್ಲ ಡೀಟೇಲ್ಸ್ ಅನ್ನ ನಾವು ಕೊಡ್ಬೋದು. ಅದು ಬೇಡ ಅಂತ ಹೇಳಿದ್ರೆ ನಾವು ಆನ್ಲೈನ್ ಅಲ್ಲಿ ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಇವತ್ತು ಏನಂತ ಹೇಳಿದ್ರೆ, ಎಲ್ಲ ಸ್ಟೂಡೆಂಟ್ಸ್ಗೂ ಗೆಟ್ ಟುಗೆದರ್ ತರ ಒಂದು ಈವೆಂಟ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಅಲ್ಲಿ ಬಲೂನ್ ಶೋ ಮತ್ತೆ ಪೇಂಟ್ ಮತ್ತೆ FBI ಅವ್ರದ್ದು ವೆಹಿಕಲ್ಸ್ ಗಳನ್ನ ಇಡ್ತಾರೆ. ಒಳಗಡೆ ಯಾವ ರೀತಿ ಇರುತ್ತೆ
We think that they might bring their vehicles. Besides, it's on the third floor.
ಅವರು ಶೋಗೆ ಇಡ್ತೀನಂತ ನಮ್ಗೆ ಮೇಲ್ ಕಳ್ಸಿದ್ದಾರೆ. ಇಷ್ಟೆಲ್ಲ ಈವೆಂಟ್ಗಳಿದೆ ಇವತ್ತು. ಮಕ್ಕಳು ಆಟ ಆಡ್ಬೋದು, ಮತ್ತೆ ಗಿವ್ ಅವೇಸ್ ಕೂಡ ಇದೆ. ಏನಂತ ಹೇಳಿದ್ರೆ ಬ್ಯಾಕ್ ಪ್ಯಾಕು, ವಾಟರ್ ಬಾಟಲ್ಸ್, ಇನ್ನ ಏನೇನೋ ಕೊಡ್ತಾರಂತೆ. ತುಂಬಾ ಇದೆ ಗಿವ್ ಅವೇಸ್ ಇವತ್ತು. ಮಕ್ಳಿಗೆ ಎಲ್ಲ ಕಂಪ್ಲೀಟ್ ಆಗಿ ಫ್ರೀ ಆಗಿ ಕೊಡ್ತಾರಂತೆ. ನಮ್ಗೆ ಏನ್ ಸಿಗುತ್ತೆ ಏನೋ ಅಂತ ಗೊತ್ತಿಲ್ಲ. ಮಧ್ಯಾಹ್ನದಿಂದ ಶುರುವಾಗಿ ಸಾಯಂಕಾಲ 7 ಗಂಟೆವರೆಗೂ ಈ ಇವೆಂಟ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಈಗ ನಾವೆಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ವಿನಮ್ಮ ಕೂಡ ಫುಲ್ ರೆಡಿ ಆಗಿಬಿಟ್ಟು ಕುತ್ಕೊಂಡಿದ್ದಾಳೆ ಅವ್ರ ಅಣ್ಣನ ಜೊತೆ. ನೋಡಿ, ಸೊ ನಮ್ಮ ಲಿವಿಯೋ ಕೂಡ ರೆಡಿ ಆಗಿದ್ದಾನೆ. ಹೇ ಲಿವಿಯೋ, ಬನ್ನಿ ಅವನಿಗೆ ಒಂದು ಸ್ವಲ್ಪ ಒಂದೆರಡು ಮೂರು ಕ್ವಶನ್ನ ಕೇಳೋಣ, ಹೇಗೆ ಆನ್ಸರ್ ಮಾಡ್ತಾನೆ ಅಂತ ನೋಡೋಣ.
Hello.
Hey Livio, are you excited to go back to school?
Yes, I'm up. Not really. Like, I really miss my friends.
So did you enjoy your summer? How many days you got summer holidays?
2 months.
2 months.
And like a half, I think.
So 2 months complete ಆಗಿ ಹಾಲಿಡೇ ಮುಗೀತು. ಇಲ್ಲಿ ಸಮ್ಮರ್ ಸ್ಟಾರ್ಟ್ ಆಗೋದು ಜೂನ್, ಜುಲೈ, ಆಗಸ್ಟ್ವರೆಗೂ ಇರುತ್ತೆ. ಆಗಸ್ಟ್ ಎಂಡಲ್ಲಿ ಸ್ಕೂಲ್ಗೆ ಎಲ್ಲ ಮಕ್ಕಳು ಒಬ್ರಾದ್ಮೇಲೆ ಒಬ್ರನ್ನ ಬಿಡ್ತಾರೆ. ಲೈಕ್ ಈಗ ಮೊದಲನೇ ದಿನ ಬಂದು ಕಿಂಡರ್ ಗಾರ್ಡ್ ಅವ್ರನ್ನ ಬಿಟ್ರೆ, ಎರಡನೇ ದಿನಕ್ಕೆ 1ನೇ ಕ್ಲಾಸಿಂದ 8ನೇ ಕ್ಲಾಸ್ವರೆಗೂ ಇರುವಂಥವ್ರನ್ನ ಬಿಡ್ತಾರೆ. ಇಲ್ಲಿ ಕ್ಲಾಸನ್ನ ಗ್ರೇಡ್ ಅಂತ ಕರೀತಾರೆ. ನಮ್ಮ ಲಿವಿಯೋ ಈಗ ಥರ್ಡ್ ಗ್ರೇಡಿಂದ ಫೋರ್ತ್ ಗ್ರೇಡ್ಗೆ ಹೋಗ್ತಾ ಇದ್ದಾನೆ. ಸೊ 4ನೇ class. Hey Livio, which class are you studying now? Like grade, we say grade.
Fourth grade.
Fourth grade. ನಮ್ಮ ವಿನಮ್ಮ ಮಾತಾಡೋದಕ್ಕೆ ಶುರು.
She's still in preschool, and she's not even doing it. Okay, what other question?
ನಮ್ಮ ವಿನಮ್ಮ ಏನ್ ಹೇಳ್ತಿದ್ದಾಳೆ ಅಂದ್ರೆ, ನಾನಿನ್ನೂ ಸ್ಕೂಲ್ಗೆ ಹೋಗ್ತಾ ಇಲ್ಲ, ಮನೇಲೇ ಇರ್ತಾ ಇದ್ದೀನಿ ಅಮ್ಮನ ಜೊತೆ ಅಂತ ಹೇಳ್ತಿದ್ದಾಳೆ.
Amma, do you have any other questions?
ಅವಳು ಒಂದ್ 2-3 ಅಕ್ಷರಗಳನ್ನ ಕಲ್ತಿದ್ದಾಳೆ. ಏನಂತ ಹೇಳ್ತಾಳೆ ಅಂದ್ರೆ, ಅಮ್ಮ ಸೇವಿನಮ್ಮ, ಅಮ್ಮ,
Amma.
ನಾನ,
Na, Anna.
ಅಣ್ಣ, ತಾತ.
Anna.
ವಿನಮ್ಮ, ತಾತ, ಅವ್ವ. ಸೊ ಇದೆಲ್ಲ ಹೇಳ್ತಾಳೆ. ಆವಾಗವಾಗ ವಿಜಿತಾಚ್ ವಿಜಿತಾಚ್ ಅಂತಾಳೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮ್ಮ ವಿಡಿಯೋಸು ಯೂಟ್ಯೂಬ್ ರೆಕಮೆಂಡೇಶನ್ನೇ ಕಳಿಸುತ್ತೆ. ಸೊ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಈ ವಿಡಿಯೋ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಅಮೆರಿಕನ್ ಸ್ಕೂಲಲ್ಲಿ ಯಾವ ರೀತಿ ಇರುತ್ತೆ ಎಜುಕೇಷನು ಮತ್ತು ಯಾವ ರೀತಿ ಫೆಸಿಲಿಟೀಸ್ ಇರುತ್ತೆ ಅನ್ನೋದು ಇನ್ನೂ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಈ ವಿಡಿಯೋಲಿ ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ವಿಡಿಯೋಗೆ ಹೋಗೋಣ.
Bye. Bye.
Ready? దొంగ చూసినట్లు చూస్తుంది. వాచ్ లివియా, ఏమైంది?
I sneeze.
Watch ఇక్కడ చూడు, లేదా ఇంటికి లోపలికి పంపుతా చూడు.
She wants her banana
ವಿನಮ್ಮನ್ಗೆ ಕೋಪ ಬಂದಿದೆ, ನಮ್ಮ ವಿನಮ್ಮನ್ಗೆ ಕೋಪ ಬಂದಿದೆ, ಕೋಪ ಬಂದಿದೆ, ಕೋಪ ಬಂದಿದೆ. ನೀವು ನೋಡ್ತಾ ಇರೋದು ನಮ್ಮ ಲಿವಿಯೋ ಹಾಕೊಂಡಿರೋ ಪ್ಯಾಂಟು ಮತ್ತು ಶರ್ಟು. ನಾನು ವಾಲ್ಮಾರ್ಟಲ್ಲಿ ಆರ್ಡರ್ ಮಾಡಿದ್ದು. ವಾಲ್ಮಾರ್ಟಲ್ಲಿ ನಮ್ಮ ವಿನಮ್ಮ ಡ್ರೆಸ್ ಕೂಡ ತುಂಬ ಚೆನ್ನಾಗಿದೆ ಅಲ್ಲ, ಇದನ್ನ ನಾನು ರಿವ್ಯೂ ಮಾಡಿದ್ದೇನೆ ಆಲ್ರೆಡಿ ನಮ್ಮ ಚಾನಲಲ್ಲಿ. ಸೊ ನೀವ್ಯಾರಾದರೂ ಈ ಪ್ರಾಡಕ್ಟ್ಸನ್ನು ತೊಗೊಳ್ಬೇಕಂತ ಹೇಳಿದ್ರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಈಗ ಅವ್ರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ, ಮತ್ತು ಬೇಳೆ ಸಾಂಬಾರು ಮಾಡಿದ್ದೆ, ಅನ್ನ ಮಾಡಿದ್ದೆ, ಅದನ್ನು ತಿಂದಿದ್ದೀವಿ. ತಿಂದು ಇವಾಗ ಹೊರಗಡೆ ಹೋಗ್ತಿದ್ದೀವಿ. ಸೊ ಈಗ ಬನ್ನಿ ಹೋಗೋಣ. ತುಂಬ ಜನ ಬಂದಿದ್ದಾರೆ. ಇದು ಹೊಸ ಬಿಲ್ಡಿಂಗು, ಕಂಪ್ಲೀಟಾಗಿ ಹೊಸ್ದಾಗಿ ಕಟ್ಟಿದ್ದಾರೆ. ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ಬಿಲ್ಡಿಂಗ್ಗಳು ಆಲ್ರೆಡಿ 2-3 ವರ್ಷ ಆಗಿದೆ ಅಥವಾ 10 ವರ್ಷ ಆಗಿದೆ ಅನ್ನೋ ರೀತಿ ಕಾಣಿಸುತ್ತೆ. ಹೊಸ ಬಿಲ್ಡಿಂಗ್ ಕಟ್ಟಿದ್ರು ಅವರು ಕಂಪ್ಲೀಟ್ ಫಿನಿಶಿಂಗ್ ಮಾಡಿ ಹಳೆ ಲುಕ್ಕು ಇರೋ ಥರ ಕೊಡ್ತಾರೆ. ಸೊ ಇಲ್ಲಿ ಸ್ಕೂಲ್ಗೆ ಅಡ್ಮಿಷನ್ ಮಾಡೋದು ಈ ಒಂದು ಏರಿಯಾಗೆ ಒಂದೊಂದು ಕಮ್ಯುನಿಟಿ ಅನ್ನೋ ಇರುತ್ತೆ. ಅಲ್ಲಿ ಬಂದು ನಾವು ಮಕ್ಕಳನ್ನ ಸೇರಿಸ್ಬೇಕು. ಈಗ ನಮಗೆ ಬೇರೆ ಏರಿಯಾದಲ್ಲಿ ಮಕ್ಕಳನ್ನ ಕಳಿಸ್ಬೇಕು, ಆ school ನಮ್ಗೆ ಇಷ್ಟ ಇದೆ ಅಂತ ಹೇಳಿದ್ರೆ ಆ ರೀತಿ ಕೊಡಲ್ಲ. ಯಾವ school ಯಾವ ಏರಿಯಾಗೆ ಹತ್ರ ಇದೆ ಆ ಏರಿಯಾಗೆ ನಮ್ಮ ಮಕ್ಕಳನ್ನ ನಾವು ಕಳಿಸ್ಬೇಕು. ಹಾಂ ಸರಿ ಪದ ಅನ್ನಿ తీసుకో.
For the walk. I hope you may see your friends. I don't know.
Yes, like I knew. Actually, no, I'll take it on.
ಎಲ್ಲ ಏರಿಯಾ school ಮಕ್ಕಳು ಬರೆದಿರುವಂಥ ಡ್ರಾಯಿಂಗ್ಸ್ ಅನ್ನ, ತುಂಬಾ ಚೆನ್ನಾಗಿ ಬರೆದಿರುವಂತಹ ಮಕ್ಕಳು ಡ್ರಾಯಿಂಗ್ಸ್ ಅನ್ನ ಇಲ್ಲಿ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಎಲ್ಲಾ ಸ್ಕೂಲಿನ ಮಕ್ಕಳದು ಒಂದೊಂದು ಚೂಸ್ ಮಾಡಿ ಹಾಕಿದ್ದಾರೆ. Hey Livio.
Hey Mom, so today they're having an event where all the CCSD 21, CCSD.21 students and members are gathering up.
ಇಲ್ಲಿ school ಬ್ಯಾಗ್ಗಳನ್ನ ಬಲ್ಕಲ್ಲಿ ಇಟ್ಟಿದ್ದಾರೆ. ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೊಳ್ಬೋದು. ಮಕ್ಕಳಿಗೆ ಯಾವ ಕಲರ್ ಬೇಕು ಅನ್ನೋದನ್ನ ಅದನ್ನ ಚೂಸ್ ಮಾಡ್ಕೊಳ್ಬೋದು. ಈವನ್ ಪೇರೆಂಟ್ಸ್ ಕೂಡ ಚೂಸ್ ಮಾಡ್ಕೊಳ್ತಾ ಇದ್ದಾರೆ. So all are same. Which one you want, Nana? Livio? Which bag you want? You can choose which bag you want.
No, I don't know. I like chicken them out.
ಅವನು ಎಲ್ಲ ನೋಡಿ ಚೂಸ್ ಮಾಡಿ ಮಾಡಿ ಕನ್ಫ್ಯೂಸ್ ಆಗೋಯ್ತು. ಸೊ ನನಗೇನೆ ಚೂಸ್ ಮಾಡೋದಕ್ಕೆ ಹೇಳ್ದ. ಸೊ ಅದಕ್ಕೋಸ್ಕರ ನಾನೇ ಈಗ ಚೂಸ್ ಮಾಡ್ತಾ ಇದ್ದೀನಿ.
One leg just
One small tiny one.
That's okay, take it.
ತುಂಬ ಕಲರ್ಸ್ ಇದೆ ಇದರಲ್ಲಿ. ನಾನು ಇದನ್ನ ತಗೊಳ್ತಾ ಇದ್ದೀನಿ.
Which one you want?
ಈಗ ಬ್ಯಾಗನ್ನು ಚೂಸ್ ಮಾಡಾಯಿತು. ಈಗ ಅವನು ಲೈನಲ್ಲಿ ನಿಂತ್ಕೊಂಡಿದ್ದಾನೆ, ಎಲ್ಲರೂ ನಿಂತ್ಕೊಂಡಿದ್ದಾರೆ. ಫೇಸ್ ಪೇಂಟು ಮತ್ತು ಬಲೂನನ್ನು ತಗೊಳ್ತೀನಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ದಾನೆ. ದೊಡ್ಡ ಕ್ಯೂ ಇದೆ. ಇದ್ರ ಜೊತೆಗೆ ಇತ್ತೀಚೆಗೆ ಮಕ್ಕಳು ಆನ್ಲೈನಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಲೈಕ್ ಗೇಮಿಂಗ್ ಅಂತ ಹೇಳ್ಬಿಟ್ಟು ಅಥವಾ ಯೂಟ್ಯೂಬ್ ಅಂತ ಹೇಳಿ ಕೆಲವೊಂದು ಮೂವೀಸನ್ನು ನೋಡೋದಾಗ್ಲಿ ಅಥವಾ ಆಟಗಳನ್ನು ಆಡೋದಾಗ್ಲಿ ಆನ್ಲೈನಲ್ಲಿ ತುಂಬ ಮಕ್ಕಳು ಆ್ಯಕ್ಟಿವ್ ಇರ್ತಿರ್ತಾರೆ. ಅದಕ್ಕೋಸ್ಕರ ಆನ್ಲೈನ್ನಿಂದ ಪ್ರೊಟೆಕ್ಟ್ ಮಾಡೋದಕ್ಕೆ, ಅಂದರೆ ಆನ್ಲೈನಲ್ಲಿ ತುಂಬ ಸೈಬರ್ ಕೇಸಸ್ಗಳು, ಕ್ರೈಮ್ಗಳು ಎಲ್ಲ ನಡೀತಾ ಇರುತ್ತಲ್ವಾ, ಸೈಬರ್ ಬುಲ್ಲಿಂಗ್ ಅದೆಲ್ಲ. ಸೊ ಅದಕ್ಕೋಸ್ಕರ FBI ಅವರು ಬಂದಿದ್ದಾರೆ ಮಕ್ಕಳಿಗೆ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ. ಪೇರೆಂಟ್ಸ್ಗೆ ಎಲ್ಲ ಇನ್ಫಾರ್ಮೇಷನ್ನ ಕೊಡ್ತಾರೆ, ಮಕ್ಕಳನ್ನ ಯಾವ ರೀತಿ ಆನ್ಲೈನ್ ಸೇಫ್ಟಿಯಾಗಿ ನೋಡ್ಕೋಬೇಕು, ಆನ್ಲೈನಿಂದ ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು ಅಂತ. ಸೊ ನಾವು ಜಸ್ಟ್ ಸ್ಕ್ರೀನ್ ಮಾನಿಟರ್ ಮಾಡ್ತಾ ಇರಬೇಕು ಮಕ್ಕಳನ್ನ. ಈಗ ಅವರು ಫೋನ್ ಹಿಡ್ಕೊಂಡು ಆಟ ಆಡ್ತಿದ್ದಾರೆ ಅಂತ ಹೇಳಿದ್ರೆ ಬಿಟ್ಬಿಡ್ಬಾರ್ದು ಹಾಗೇನೆ. ಸೊ ನಾವು ಅವಾಗವಾಗ ನೋಡ್ತಾ ಇರಬೇಕು, ಏನು ಮಾಡ್ತಾ ಇದ್ದಾರೆ, ಏನು ಸರ್ಚಲ್ಲಿ ಏನಿದೆ, ಹಿಸ್ಟ್ರಿಯಲ್ಲಿ ಏನಿದೆ, ಏನು ವಾಚ್ ಮಾಡ್ತಾ ಇದ್ದಾರೆ, ಎಲ್ಲ ಮಾನಿಟರ್ ಮಾಡ್ತಾ ಇರಬೇಕು. ಮಕ್ಕಳು ಬೇರೆ ರೂಮಲ್ಲಿ ಇದ್ದಾರೆ ಅಂತೇಳಿ ಬಿಟ್ಬಿಡ್ಬಾರ್ದು ಅವ್ರನ್ನೆಲ್ಲ. ನಮ್ಮ ಜೊತೆಯಲ್ಲೇ ಇಟ್ಕೋಬೇಕು ಸಾಧ್ಯ ಆದಷ್ಟು. ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು, ಆಟ ಆಡ್ತಿದ್ದಾರಾ, ಏನು ಮಾಡ್ತಾ ಇದ್ದಾರೆ, ಓದ್ತಾ ಇದ್ದಾರಾ, ನೋಡ್ತಾ ಇದ್ದಾರಾ, ನಡೀತಾ ಇದ್ದಾರಾ, ಕೂತ್ಕೊಂಡಿದ್ದಾರಾ, ಎಲ್ಲ ಚೆಕ್ ಮಾಡ್ತಾ ಇರಬೇಕು. ಮಕ್ಕಳಲ್ವಾ, ಮಕ್ಕಳಿಗೆ ಗೊತ್ತಾಗಲ್ಲ. ಸೊ ನಾವು ತಂದೆ ತಾಯಿಯಾಗಿ ಜವಾಬ್ದಾರಿಯನ್ನ ತಗೊಳ್ಬೇಕು.
Move.
Come on up, you guys. You can all move up. What do you want, a spider? What? Spider? Rainbow. Oh, good thing I didn't put that down. I was getting mad when the kids changed their mind. I'm like, but you didn't change your mind. I just didn't hear you properly. All right, good job. All right, who's next? Come on up.
Show it to her again. You want Vinama? You need? You need? ఫాస్ట్గా వేస్తారు. సరేదా?
What
Water bottle
Where are the water bottles? I didn't.
Water bottles are finished out.
How do you know? Did you already ask?
I asked them already. They said they're all over.
Face paint, face paint ಸಿಕ್ತಾ?
Not really. I got it on my arm.
What about the balloon?
No balloon. Only until 3:30. Mama, she's wearing a dress. She's putting it on there. You like putting it on?
School start ಆಗೋದು ವಾರ ಅಂತಾನೆ ಮಕ್ಕಳಿಗೆ school ಬಸ್ಸನ್ನು ಅಲೋಕೇಟ್ ಮಾಡ್ತಾರೆ. ಅವರು ಎಲ್ಲ ಏರಿಯಾನು ಒಂದು ರೌಂಡ್ ಹೊಡ್ಕೊಂಡು ಬರ್ತಾರೆ ಬಸ್ಸಲ್ಲಿ, ಯಾವ ಏರಿಯಾದಲ್ಲಿ ನಿಲ್ಲಿಸಬೇಕು ಅಂತ ಫಸ್ಟಿಂದಾನೇ ಪ್ರಾಕ್ಟೀಸ್ ಮಾಡ್ಕೊಳ್ತಾರೆ. ಸುಮ್ಮನೆ ಅವರು ಪ್ರಾಕ್ಟೀಸ್ ಮಾಡದೇ ಇರುವಂಥ ಡ್ರೈವರ್ಗಳನ್ನ ಬಿಡಲ್ಲ ಅವರು. ಈವನ್ ಅವರು ಡೋರ್ ಕ್ಲೋಸ್ ಮಾಡೋದು, ಓಪನ್ ಮಾಡೋದು, ಮಕ್ಕಳನ್ನ ಹತ್ತಿಸ್ಕೊಳ್ಳೋದು, ಇಳಿಯೋದು ಎಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ.
Okay, Mom.
ಹೇಳಿ, done everything? Can we go now?
Yep.
ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಒಂದು ಲೈಕ್ ಕೊಡಿ. ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸು ಯೂಟ್ಯೂಬ್ ರೆಕಮೆಂಡೇಷನ್ಗೆ ಹೋಗುತ್ತೆ. ಸೊ ನಮಗೂ ಹೆಚ್ಚು ವೀಡಿಯೋಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಅಮೆರಿಕದ ವೀಡಿಯೋಸ್, ಅಮೆರಿಕದ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ತಪ್ಪದೇ ಲೈಕ್ ಮಾಡಿ, ನಮ್ಮ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye.
Make sure to like and subscribe button.
If you like this video, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್
Bye. Bye. Bye.
ಬಾಯ್.
Bye.
<laughs>